ರಸ್ತೆ ವ್ಯವಸ್ಥೆ ಸರಿಯಿಲ್ಲ ಎಂದು ಶಾಲಾ ಮಕ್ಕಳು ಅಧ್ಯಕ್ಷರ ಬಳಿ ಅಳಲು ತೋಡಿಕೊಂಡರು. ಎಲ್ಲಾ ಶಾಲೆ ಶಿಕ್ಷಕರು ಈ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯಲ್ಲಿ ಉಪಸ್ಥಿತರಿದ್ದರು. ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ 2024-25ನೇ ಮಹಿಳೆಯರು ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಮಹಿಳೆಯರು ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಪಂಚಾಯಿತಿ ಅಧ್ಯಕ್ಷರಾದ ರಾಹುಲ್, ಉಪಾಧ್ಯಕ್ಷರಾದ ಹೊನ್ನಲಕ್ಷ್ಮಮ್ಮ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಭಿಲಾಷ್ ಮತ್ತು ಎಲ್ಲರೂ ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಮಕ್ಕಳ ಗ್ರಾಮ ಸಭೆಯಲ್ಲಿ ಹಲವು ರೀತಿಯ ಸಮಸ್ಯೆಗಳನ್ನು ಚರ್ಚಿಸಲಾಯಿತು. ಶ್ರೀನಿವಾಸಪುರ ಗ್ರಾಮದಿಂದ ಮಕ್ಕಳು ಯಂಟಗಾನಹಳ್ಳಿ ಪ್ರೌಢಶಾಲೆಗೆ ಬರುತ್ತಾರೆ. ರಸ್ತೆ ವ್ಯವಸ್ಥೆ ಸರಿಯಿಲ್ಲ ಎಂದು ಮಕ್ಕಳು ಅಧ್ಯಕ್ಷರ ಹತ್ತಿರ ಅಳಲು ತೋಡಿಕೊಂಡರು. ಪಂಚಾಯಿತಿ ಅಧ್ಯಕ್ಷರಾದ ರಾಹುಲ್ ಎಲ್ಲ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸುತ್ತೇನೆಂದು ಆಶ್ವಾಸನೆ ನೀಡಿದರು.
ಆದ್ರೆ ಅದರಲ್ಲೆಲ್ಲ ಸ್ವಲ್ಪ ಗಲೀಜೆಲ್ಲ ಇದೆ, ಅದನ್ನ ಕ್ಲೀನ್ ಮಾಡಿಸ್ಕೊಡ್ಬೇಕು. ಮತ್ತೆ ಅಂಕಣಗಳ ಅವಶ್ಯಕತೆ ನಮ್ಗೆ. Volleyball, throwball, football ಇಲ್ಲ, ಈ ತರ ಅಂಕಣಗಳು ನಮಗ್ ಬೇಕು. ಮೂರನೇದು, ನಮ್ಗೆ ಶ್ರೀನಿವಾಸಪುರ ಮತ್ತೆ ಮರ್ಸಳ್ಳಿ ಸ್ಕೂಲಿಂದ, ಮರ್ಸಳ್ಳಿ ಕಡೆಯಿಂದ ಊರಿಂದ ಬರೋ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತೆ. ಯಾಕೆಂದ್ರೆ ಅಲ್ಲಿಂದ ರೋಡ್ ಕೂಡ ಸರಿ ಇಲ್ಲ, ಹೆಣ್ಮಕ್ಳು ಕೂಡ ಸೇಫ್ಟಿ ಇರೋದಿಲ್ಲ. ಅದಕ್ಕೆ ರಸ್ತೆನಾದ್ರೂ ಮಾಡಿಸ್ಕೊಡಿ ಅಥವಾ ಅದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತೀನಿ.
ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಕೊಟ್ಟು ನಾವು ಪಂಚಾಯತಿ ಕಡೆಯಿಂದ ಸಭಾಂಗಣ ಮಾಡೋಕ್ಕೆ ನರೇಗಾದಲ್ಲಿ ಅವಕಾಶ ಇಲ್ಲ. ವರ್ಗವೊಂದರಲ್ಲಿ ಅವಕಾಶ ಇರ್ಬೋದು, ಬಟ್ ನಮ್ಮ ಸಹಾಯಕ ಸಮಿತಿ ಕಡೆಯಿಂದ ವರ್ಕಿಂಗ್ ಮಾಡ್ತೀವಿ. ಆಟದ ಮೈದಾನಕ್ಕೆ ನರೇಗಾದಲ್ಲಿ ಕ್ರಿಯೋಜನೆ ಆಗಿದೆ. ಸ್ಟಾರ್ಟಿಂಗ್ ಸರ್ ಹೇಳಿದ್ದೀವಿ. ಆಟದ ಕ್ರಿಯೋಜನೆ ಮತ್ತೆ ಕಾಂಪೌಂಡ್ ಆಗಿದೆ. ಅಂದ್ರೆ ಕಾಲೇಜ್ ಎಲ್ಲ ಕಾಂಪೌಂಡ್ ಆಗಿದೆ. ಮೂರು ಕಾಂಪೌಂಡ್ ಒಂದು ಆಟದ ಮೈದಾನ ಆಗಿದೆ. ಇದು ರಸ್ತೆಗಳು ಬಂದಾಗ ಗ್ರಾಮ ಪಂಚಾಯತಿ ಒಳಗೆ ಬರ್ತಕ್ಕಂಥ ರಸ್ತೆಗಳನ್ನ ನಾವು ಮಾಡ್ತೀವಿ. ಆದ್ರೆ ಅದು ಕಚ್ಚಾ ರಸ್ತೆ, ಪಕ್ಕ ರಸ್ತೆ ಇದ್ದಾವೆ. ಅದು ಬಂದು PWD ಬರುತ್ತೆ. ಆ ಇಲಾಖೆಯಿಂದ ಬರ್ತಕ್ಕಂಥದ್ದು ನಾವು ಲೆಟರ್ ರೆಸ್ಪಾನ್ಸ್ ಮಾಡ್ತೀವಿ. ಅದೇನಿದೆ ದುರಸ್ತಿ ಮಾಡ್ಕೊಳ್ಳೋಣ, ಕ್ಲಿಯರ್ ಮಾಡ್ಕೊಡ್ತೀನಪ್ಪ.
Mohammed Aleem, Chamundi news, Nelamangala.